ಹೃದಯ ಕಲಕುವಂತಹ ಸಾಲುಗಳು ನಿಮ್ಮ ಜೊತೆ. Welcome back my channel. ಶೀರ್ಷಿಕೆ: ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ಅಮ್ಮ 9 ತಿಂಗಳು ಹೊರ್ತಾಳೆ, ಅಪ್ಪ 25 ವರ್ಷ ಸಾಕ್ತಾರೆ. ಜೀವನದಲ್ಲಿ ಇಬ್ಬರು ಸಮಾನರಾದರೂ ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ಜೀತ ತಗೊಳ್ದೇ ಇರೋ ಅಮ್ಮ ಮನೆಯಲ್ಲಿ ದುಡಿತಾಳೆ. ತನ್ನ ಜೀತನೆಲ್ಲ ಅಪ್ಪ ಮನೆಗಂತನೇ ಖರ್ಚು ಮಾಡ್ತಾನೆ. ಅಪ್ಪ ಅಮ್ಮನ ಶ್ರಮ ಸಮಾನವಾಗಿದ್ದರೂ ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ಎಷ್ಟು ಬೇಕಾದರೂ ಕೇಳು ಕಂದ, ಊಟ ಬಡಿಸು ಅಮ್ಮ, ಬೇಕಾ ತಗೋ ಕೂಸೆ ಅಂತ ಹೇಳೋ ಅಪ್ಪ. ಅಪ್ಪ ಅಮ್ಮ ಪ್ರೀತಿ ಸಮಾನವಾಗಿದ್ದರೂ ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ಫೋನ್ನಲ್ಲಿ ಅಮ್ಮನ ಹೆಸರು, ಏಟು ಬಿದ್ದಾಗಲೂ ಅಮ್ಮ ಅನ್ನೋ ಕೂಗು ಕೂಗಲು ಎಲ್ಲದರಲ್ಲೂ ಅವಳೇ ಇದ್ದಾಳೆ. ನಾವು ಬೇಕು ಬೇಕು ಅಂದಾಗಲೆಲ್ಲ ಆನಂದದಿಂದ ತೂಗಾಡಿಸಿದ ತಂದೆ ತನ್ನ ಹೆಸರು ಮಕ್ಕಳು ಬಾಯಿಂದ ಬರಲಿಲ್ಲ ಅಂತ ಯಾವತ್ತಾದರೂ ಕೋಪ ಮಾಡ್ಕೊಂಡು ಕೂತ್ಕೊಂಡ? ಇಲ್ಲ. ಅಲ್ಲೂ ಕೂಡ ಅಪ್ಪ ಅಮ್ಮನ ಮುಂದೆ ಬಿಟ್ಟು ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬ ಬಣ್ಣ ಬಣ್ಣದ ಬಟ್ಟೆಗಳು. ಮುಂದೆ ಎಷ್ಟು ಚೆನ್ನಾಗಿದೆ ಕೇಳಿ. ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬ ಬಣ್ಣ ಬಣ್ಣದ ಬಟ್ಟೆಗಳು, ಆದರೆ ಅಪ್ಪನ ಬಟ್ಟೆಗೆ ಅಲ್ಲಲ್ಲಿ ತ್ಯಾಪೆ ಬಿದ್ದ ಸೂಜಿ ದಾರದ ಬರೆಗಳು. ತನ್ನನ್ನು ತಾನು ನೋಡ್ಕೊಳ್ದೆ ಜೀವನ ಸಾಗಿಸೋ ಅಪ್ಪ ಅಮ್ಮ ಮಕ್ಕಳ ಜೀವನದಲ್ಲಿ ನೆನಪಾಗದೆ ಇರೋ ಅಷ್ಟು ದೂರ ಹಿಂದೆ ಉಳಿದ್ಬಿಟ್ಟ. ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ಅಮ್ಮಂಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು, ಆದರೆ ಅಪ್ಪಂಗೆ ಮೈ ಮೇಲಿನ ಉಡುದಾರನೇ ಆಭರಣ. ತನ್ನ ಕುಟುಂಬಕ್ಕೋಸ್ಕರನೇ ಎಲ್ಲ ಮಾಡಿದ್ರೂ ಒಂದಷ್ಟು ಗುರುತಲ್ಲಿ ಉಳಿಯುವ ನೆನಪಲ್ಲಿ ಕೂಡ ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ಅಮ್ಮಂಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು, ಅಪ್ಪಂಗೆ ಮೈ ಮೇಲಿನ ಉಡುದಾರನೇ ಆಭರಣ. ತನ್ನ ಕುಟುಂಬಕ್ಕೋಸ್ಕರನೇ ಎಲ್ಲ ಮಾಡಿದ್ರೂ ಒಂದಷ್ಟು ಗುರುತಲ್ಲಿ ಉಳಿಯುವ ಆ ನೆನಪಲ್ಲಿ ಕೂಡ ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ಮಕ್ಕಳು ಸ್ಕೂಲು, ಪುಸ್ತಕ, ಫೀಸು ಅಂತೆಲ್ಲ ಇದೆ, ಈ ಹಬ್ಬಕ್ಕೆ ನನಗೆ ಬಟ್ಟೆ ಬೇಡ ರೀ ಅಂತಾಳೆ ಅಮ್ಮ. ಹಬ್ಬದಲ್ಲಿ ಅಮ್ಮ ಅಪ್ಪ ಏನು ತಿಂತಾಳೋ ನೋಡಲ್ಲ, ಹೊಟ್ಟೆ ಉಬ್ಬಿಸೋಷ್ಟು ತಿಂದು ಮಕ್ಕಳು ಮೇಲೆ ಏಳ್ತವೆ. ಅಮ್ಮ ಮಕ್ಕಳು ಬಿಟ್ಟಿದ್ದನ್ನು ತಿಂತಾಳೆ, ಆದರೆ ಅಪ್ಪ ಮಾತ್ರ ಪಾತ್ರೆಯಲ್ಲಿ ಉಳಿದ ಅಷ್ಟಕ್ಕೋ ಇಷ್ಟಕ್ಕೋ ನೀರನ್ನು ಬೆರೆಸಿ ಕುಡ್ಕೊತಾನೆ. ಅಲ್ಲೂ ಸಹ ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ವಯಸ್ಸಾದ ಮೇಲೆ ಅಮ್ಮ ಮನೆಯಲ್ಲಿ ಕೆಲಸಕ್ಕೆ ಆಗ್ಬರ್ತಾಳೆ ಅಂತ ಮಕ್ಕಳು ನೆನೆಸ್ಕೊಳ್ತಾರೆ, ಜೊತೆಗೆ ಅದಕ್ಕೋಸ್ಕರ ಅಂತ ಸಾಕ್ತಾರೆ. ಆದರೆ ಅಪ್ಪ ಕಾಲು ಮುರಿದು ಕೂತ್ರೆ ಅವನು ಏನಕ್ಕೂ ಬೇಡ, ಅನ್ನಕ್ಕೆ ದಂಡ ಭೂಮಿಗೆ ಭಾರ ಅಂತ ಹೇಳೋ ಮಕ್ಕಳು ಅವರನ್ನು ಹಂತ ಹಂತವಾಗಿ ಸಾಯಿಸ್ಬಿಡ್ತಾರೆ. ಹಂತ ಹಂತವಾಗಿ ಸಾಯೋ ಅಪ್ಪ ಮಾತ್ರ ಸಾವಲ್ಲಿ ಮುಂದೆ. ಆಗ ಅಮ್ಮ ಯಾಕೋ ಹಿಂದುಳಿದು ಬಿಡ್ತಾಳೆ.
ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನಮಗೆಲ್ಲರಿಗೂ ಬೆನ್ನೆಲುಬಾಗಿ ಅಪ್ಪ ನಿಂತ್ಕೊಳ್ತಾನೆ, ಆದರೆ ನಾವು ಅಪ್ಪನನ್ನು ಮರೆತು ಬಿಡ್ತೀವಿ. ಇದು ಎಲ್ಲರ ಜೀವನದಲ್ಲೂ ಅಥವಾ ಪ್ರತಿಯೊಬ್ಬರ ಜೀವನದಲ್ಲೂ ನಡೆದಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ.